ಏನ್ ತಾತ, ಇಷ್ಟೊತ್ತಾದ್ರೂ ಅವ ಡಿಂಕು ತರಕಾರಿ ತರಕ್ ಹೋತಾನ, ಇನ್ನೂ ಬಂದಿಲ್ವಲ್ಲ? ಏನ್ ತರ ಕೇಳ್ ಕಳಿಸ್ದೆ ಅವನ್ಗ?
ನಾ ಏನ್ ಹೇಳಿಲ್ಲ ಮಾರಾಯ್ತಿ, ನೀ ಏನ್ ಲಿಸ್ಟ್ ಕೊಟ್ಟಿದ್ದಿ ಅದನ್ನ ತರ ಕೇಳ್ದೆ ನೋಡು.
ಮತ್ತೆ ಅವ ತರಕ್ಕೆ ಎಲ್ಲಿ ಮಾರ್ಕೆಟ್ಗೆ ಹೋದ್ನಾ ಇಲ್ಲ ಬೇರೆ ಎಲ್ಲಾರು ಹೋದ್ನಾ?
ನಂಗೇನಾಗೊತ್ತು, ನಾನು ಇಲ್ಲೇ ಇಲ್ಲೇನು?
ಕಾಲ್ ಮಾಡಿ ಕೇಳ್ರಿ ಅವನ್ಗ.
ಅವ ಮೊಬೈಲ್ ಇಲ್ಲೇ ಬಿಟ್ಟು ಹೋಗ್ಯಾನ.
ನಿಮ್ಮನ್ನೆಲ್ಲ ಕಟ್ಕೊಂಡು ನಾ ಹೋಟೆಲ್ ನಡೆಸೋಷ್ಟ್ರಲ್ಲೇ ನನ್ನ ತಲೆ ಸಿಡಿತೈತಿ ನೋಡ.
ನಾ ಒಳಗ್ ಹೋಗಿ ನೋಡ್ತೀನಿ ಇರು.
ಏನಜ್ಜಿ, ಎಲ್ಲ ಆರಾಮಿದ್ಯೇನಜ್ಜಿ? ಆರಾಮು ಐತಿ ಮಗನ, ಏನ್ ಬಂದದ್ದು? ಅದು ನಾಳೆಗೊಂದು ಬರ್ತ್ಡೇ ಫಂಕ್ಷನ್ ಇತ್ತಜ್ಜಿ ನಮ್ಮ ಫ್ರೆಂಡ್ ಮನೇಲಿ. ಅವ್ರಿಗೆ ಒಂದ್ 100 ಜನಕ್ಕೆ ವೆಜ್ ಬಿರಿಯಾನಿ ಮತ್ತೆ ಪನ್ನೀರ್ ಪಕೋಡ ಬೇಕಂತೆ, ಮಾಡ್ಕೊಡ್ತೀರೇನಜ್ಜಿ? ಹೌದೇನೋ ಮಂಗ್ಯ, ಮಾಡ್ಕೊಡ್ತೀನಿ ಅಂತ, ಅದಕ್ಕೇನು? ಎಷ್ಟಾಗತ್ತಜ್ಜಿ ರೇಟು? ನೋಡ, ಅವರು ಇಲ್ಲೇ ಬಂದು ಬರ್ತ್ಡೇ ಫಂಕ್ಷನ್ ಮಾಡಕ್ ಹೇಳ, ಜಾಗ ಇಷ್ಟು ದೊಡ್ಡದೈತಿ. ಜಾಗ ಫ್ರೀ ಕೊಡ್ತೀರೇನಜ್ಜಿ? ಯಾಕೆ ಹೇಳ್ಬಿಡ, ನಾನು ರೊಕ್ಕ ಕೊಟ್ಟು ತಗೊಂಡೀನಿ. ಅಲ್ಲ ಜಿ, ನೀವು ಕೇಳಿಲ್ವಾ, ಕೆಲವು ಕಡೆ ಫಂಕ್ಷನ್ ಫುಡ್ಗೆ ಇಷ್ಟು ಜನ ಅಂತ ಬುಕ್ ಮಾಡಿದ್ರೆ ಜಾಗ ಫ್ರೀ ಕೊಡ್ತಾರೆ ಕಣಜ್ಜಿ. ಅದು ನಂಗೂ ಗೊತ್ತೈತ್ ಕಣ್ಲ ಮಂಗ್ಯ. ಒಂದ್ ಕೆಲಸ ಮಾಡು, 300 ಮಂದಿಗೆ ಆರ್ಡರ್ ಮಾಡಕ್ ಹೇಳು, ಅವ್ರಿಗೆ ಜಾಗ ಫ್ರೀ ಕೊಡ್ತೀನಿ.
What Ajji is saying?
ಅಜ್ಜಿ ಸೇಯಿಂಗ್ ಆರ್ಡರ್ 300 ಪೀಪಲ್, ಜಾಗ giving free.
Oh, no, no, but we have invited limited people.
ಏನ್ ಈಕಿ ಮನೇಲೇನೋ ಫಂಕ್ಷನ್? ಹೌದಜ್ಜಿ. ಏನಂತ ಆಕಿಗೆ? ಅವ್ಳು ಹೇಳ್ತಾಳೆ, ಅವರು ಇನ್ವೈಟ್ ಮಾಡಿರೋದೇ ಬರೀ 100 ಜನ ಅಂತೆ, 300 ತಗೊಂಡು ನಾನು ಏನ್ ಮಾಡ್ಲಿ ಅಂತವಳೆ. ಅದಕ್ಕೇನಂತೆ, ಇನ್ನೂ ಟೈಮ್ ಇದೆಯಲ್ಲ ನಾಳೆ ತನಕ, ಅಷ್ಟರಲ್ಲಿ ಇನ್ನೊಂದು 200 ಜನ ಇನ್ವೈಟ್ ಮಾಡು ಅನ್ನು. ಅದೆಲ್ಲ ಆಗಲ್ಲ ಅಜ್ಜಿ, ಈಗ 100 ಜನಕ್ಕೆ ಬೇಕು, ನೀವು ಮಾಡ್ತೀರೋ ಇಲ್ವೋ ಹೇಳಿ. ನೀನ್ ಎಷ್ಟಿಟ್ಟಿದ್ಯಾ ಮಂಗ್ಯ ಕಮಿಷನ್ನು? ಓ, ಕಮಿಷನ್ ನೀವು ಕೊಡ್ಬೇಕಣಜ್ಜಿ, ಅವಳು ಬೇರೆ ಕಡೆ ಆರ್ಡರ್ ಕೊಡಕ್ ಹೋಗ್ತಿದ್ಲು, ನಾನು ಕನ್ವಿನ್ಸ್ ಮಾಡಿ ಇಲ್ಲಿ ಕರ್ಕೊಂಬಂದಿನಿ, ಗೊತ್ತೇನಜ್ಜಿ?
ಲೇ ಅವ ತರಕಾರಿ ಇನ್ನೂ ತಂದಿಲ್ಲ ಕಣೆ, ನಾನೇ ಹೋಗಿ ನೋಡ್ಕೊಂಡ್ ಬರ್ಲೇನು?
ನಿಮ್ಗ ಹೇಳಿದ್ದೇನ್ ನಾನು, ಅವನು ಎಲ್ಲಿ ಹೋದ್ರು ಮೊಬೈಲ್ ತಗೊಂಡ್ ಹೋಗ್ಬೇಕು ಅಂತ ಹೇಳಿ ಕೇಳಿದ್ದೆ ಅಲ್ಲೇನು?
ಅವನ್ ತಗೊಂಡ್ ಹೋಗ್ದಿದ್ರ ನಾ ಏನ್ ಮಾಡ್ಲಿ? ನೀ ಅವನ್ಗೆ ಹೇಳ್ಬೇಕಿತ್ತು, ನಾನೇನ್ ಅವನ ಅಸ್ಟೆಂಟೇನ?
Why grandpa is angry on Ajji?
Grandpa is angry because he is hungry.
Oh, okay, okay.
ಓ ತಾತ, ನಾವು ಒಂದು ಅಂತಾಕ್ಷರಿ ಆಟ ಆಡೋಣ, ಅಷ್ಟೊಂದು ತರಕಾರಿ ಬರ್ಬೋದು. ಅಂತಾಕ್ಷರಿ ಆಡಿಸ್ತೀನಿ ಮಗನ, ನನಗಿಲ್ಲಿ ತಲೆ ಸೆಡಿತೈತಿ ನೋಡ, ಇವನಿಗೆ ಆಟ ಆಗೈತಿ ಮಂಗ್ಯ.
ಭಟ್ರು ಇನ್ನೂ ತರಕಾರಿ ಬಂದಿಲ್ಲ ಅಂತ ಕೇಳ್ತಾ ಇದಾರೆ, ನಾನೀಗ ಹೋಗಿ ಏನ್ ಹೇಳಿ ಹೇಳ ಅವ್ರಿಗೆ.
ಅವ್ರಿಗೆ ಹೇಳ್ರಿ ತರಕಾರಿ ಬರ್ತೈತಿ, ಅಲ್ಲಿವರೆಗೂ ಇಡ್ಲಿ ಚಟ್ನಿ ರೆಡಿ ಮಾಡ್ರಿ ಅಂತ. ನಮ್ಮ ಹೋಟೆಲ್ನಾಗೆ ಫೇಮಸ್ ಇರೋದು ದೋಸೆ ಇಡ್ಲಿ ಅಲ್ಲೇನು?
ಆತಾತು ಹೇಳ್ತೀನಿ ಬಿಡು, ಎಲ್ಲ ಸೇರಿ ನನ್ ತಲೆ ಬಿಸಿ ಮಾಡ್ತಾರ. ತಲೆ ಮೇಲಿರೋದ ಮೂರ್ ಕೂದ್ಲು, ಅದನ್ನು ಉದುರ್ಸ್ಬೇಕಂತ ಮಾಡಿರೇನ?
What grandpa and grandma said?
ಅದೇನಂದ್ರ ಗ್ರ್ಯಾಂಡ್ ಪಾ is ಹಂಗ್ರಿನೋ, ಗ್ರ್ಯಾಂಡ್ ಮಾ ಸೆಡ್ ಗೋ ಒಳಗೆ and eat some idli chutney, don't eat my head.
Oh, okay, okay.
Yeah yeah. ಈಗೇನ್ ಹೇಳ್ತೀರಾ ಜಿ, ಮಾಡ್ಕೊಡ್ತೀರಾ ಇಲ್ವೋ? ಆಮೇಲೆ ಆರ್ಡರ್ ತಗೊಂಡು ತರಕಾರಿ ಬರ್ಲಿಲ್ಲ ಸಾಮಾನ್ ಬರ್ಲಿಲ್ಲ ಅಂದ್ರೆ ನನ್ ಮರ್ಯಾದೆ ಹೋಗ್ತದೆ ಜಿ. ನಿಂಗೆ ಅದ್ ಬೇರೆ ಐತೇನ? ಏನು ಮರ್ವಾದೆ ಮರ್ವಾದೆ ಇಲ್ದೇ ಏನಜ್ಜಿ? ಏನೋ ಪಾಪ ನಮ್ಮ ಅಜ್ಜಿ ಹೋಟ್ಲು ಜಾಯಿಂಟ್ ವೆಂಚರ್ನಾಗ ಐತಿ ಅಂತ ಆರ್ಡರ್ ಕೊಡ್ಸೋಣ ಅಂದ್ರೆ ನೀವು ಹಿಂಗೆಲ್ಲ ಮಾತಾಡ್ತೀರಾ. ಆಯ್ತು ಬೇಡ ಬಿಡಜ್ಜಿ, ನಮ್ಮ ಆಂಟಿ ಹೋಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಯಾಕ್ಲಾ ಮಂಗ್ಯ, ನಾನು ಆಂಟಿ ಆಗಿನೇ ಅಜ್ಜಿ ಆಗಿರೋದು, ಮತ್ತೆ ಅಲ್ಲೇ ಹೋಗ್ಬೇಕಿತ್ತು, ಇಲ್ಲಾಕ್ ಬಂದಿ ಅಂತ ನಂಗೇನ್ ಗೊತ್ತಿಲ್ಲ ಅನ್ಕೊಂಡೇನ? ಹೌದಾ, ಏನ್ ಗೊತ್ತಾಯ್ತಜ್ಜಿ ನಿಮ್ಗೆ? ನಿನ್ನ ಆಂಟಿ ಹೋಟೆಲ್ನಾಗ ನೀನು ರೊಕ್ಕ ಉದ್ರಿ ತಗೊಂಡಿ ಅಂತೆ, ಅದಿನ್ನೂ ಕೊಟ್ಟಿಲ್ಲ, ಅದಕ್ಕ ನೀನು ಅಲ್ಲಿ ಹೋಗ್ತಿಲ್ಲಂತೆ, ನಂಗೇನ್ ಗೊತ್ತಿಲ್ಲ ಅನ್ಕೊಂಡೇನ? ಯಾರಜ್ಜಿ ಇದೆಲ್ಲ ಹೇಳಿದ್ದು ನಿಮಗೆ? ನಂಗೂ ಗೊತ್ತು ಮಂಗ್ಯ, ನಿನ್ ತರದವ್ರನ್ನ ಎಷ್ಟು ಮಂದಿ ನೋಡಿಲ್ಲ ನಾನು ಹೇಳು. ಹಂಗೇನಿಲ್ಲ, ಯಾರೋ ಸುಳ್ಳು ಹೇಳಿದ್ದಾರೆ ನನ್ ಬಗ್ಗೆ ನಿಮ್ ತಾವ.
ಆತು ಬಿಡು, ಅದು ನಿನ್ ವಿಚಾರ, ನಂಗೆ ಯಾಕೆ ಬೇಕು? ಸುಮ್ನೆ ಮಾತಾಡ್ತಿರ್ತೀಯೋ ಇಲ್ಲ ಆರ್ಡರ್ ಕೊಡ್ತೀಯೋ ಹೇಳು, ನಂಗೆ ಬೇರೆ ಕೆಲಸ ಐತಿ ಒಳಗ. ನಾಳೆ ಫಂಕ್ಷನ್ಗೆ ಆರ್ಡರ್ ಕೊಡ್ಬೋದು, ಆದ್ರೆ ಪೇಮೆಂಟ್ ಮುಂದಿನ ವಾರ ಕೊಟ್ರೆ ಆಗ್ತದೆ ಜಿ. ಹೆಂಗೈತಿ ಮಗನ, ನನ್ನ ತಲೆ ಮೇಲೆ ಮಂಗ್ಯಾ ಕೂತೈತೇನ? ರೊಕ್ಕ ಕೊಡು, ಆರ್ಡರ್ ಬುಕ್ ಮಾಡ್ಕೋತೀನಿ. ಮತ್ ನನ್ನ ಕಮಿಷನ್ನು? ಕಮಿಷನ್ನು ಕೊಡ್ತೀನಿ ಮಗನ, ಒಂದ್ ಪ್ಲೇಟ್ ಪಲಾವು ಒಂದು ಪನ್ನೀರ್ ಪಕೋಡ ಕೊಡ್ತೀನಿ, ತಿನ್ನು.
ಹೋಗಜ್ಜಿ, ನಾನು ಬೇರೆ ಕಡೆ ಆರ್ಡರ್ ಕೊಡ್ಸಿದ್ರೆ ಕಮಿಷನ್ ಕೊಡ್ತಾರೆ, ಅಲ್ಲೇ ಕೊಡಿಸ್ತೀನಿ.
ಆತ್ ಹೋಗೋ ಮಂಗ್ಯ, ಅಲ್ಲೇ ಕೊಡ್ಸು.
What Ajji is saying?
This ಅಜ್ಜಿ rate for pulao and paneer pakoda is costly. I take you to other hotel, come we go. ವಾ ತಾತ ನಂಬರ್ 2, ಇವತ್ತು ಲೇಟಾಗಿ ಬಂದ್ರಲ್ಲ?
ಹೌದು, ಕೆಲಸ ಇತ್ತು. ಏನ್ ಸಮಾಚಾರ?
ಅಜ್ಜಿ ಹೋಟೆಲ್ಗೆ ಒಂದ್ 500 ಜನಕ್ಕೆ ಪನ್ನೀರ್ ಪಕೋಡ ಮತ್ತೆ ಪಲಾವು ಆರ್ಡರ್ ಕೊಡ್ಸೋಣ ಅಂತ ಬಂದ್ರೆ ಅಜ್ಜಿ ಬೇಡ ಹೋಗೋ ಅಂತ ಐತೆ ಕಣಜ್ಜ, ಅದಕ್ಕೆ ಹೋಗ್ತಾ ಇದ್ದೀನಿ.
ಯಾಕ್ಲಾ ಮಂಗ್ಯ, ಹೆಂಗೈತೆ ಮೈಗ? 100 ಮಂದಿಗೆ ಅಂತ ಹೇಳ್ಬಿಟ್ಟು ಈಗ 500 ಮಂದಿನ ಸುಳ್ಳು ಹೇಳ್ತೀಯಲ್ಲ. 3 ಮಂದಿ ಮಾಡುವ ಅಡಿಗೆ 100 ಮಂದಿ ತಿನ್ನುವರು. 500 ಮಂದಿಗೆ ಮಾಡಿಸಲು ಹೊರಟವ ನೀನು ಸುಳ್ಳು ಹೇಳಿ 100 ಮಂದಿಗೂ ಆರ್ಡರ್ ಕೊಡದೆ ಹೋಗ್ತೀಯಲ್ಲೋ ಮಂಗ್ಯ.
What Grandpa said?
Grandpa rate also ತುಂಬಾ ಕಾಸ್ಟ್ಲಿ, ಕಮ್ we go.